Welcome back ಸ್ನೇಹಿತರೆ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಟ್ರಾವೆಲ್ ವ್ಲಾಗ್ನ ಮಾಡ್ಕೊಂಡು ಬಂದ ಮೇಲೆ ಮನೆ ಅವಸ್ಥೆ ಏನಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಲಾಸ್ಟ್ ವ್ಲಾಗ್ನಲ್ಲೇ ತೋರಿಸಿದ್ದೆ. ಯಾಕೆ ಹಿಂಗೆ ತೋರಿಸ್ತಾ ಇದ್ದೀನಿ ಅಂದರೆ, ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಮಲ್ಕೊಳ್ಳೋವರೆಗೂ ಕೂಡ ಆ ಟೈಮೇ ಸಿಗೋದಿಲ್ಲ. ಒಂದು ಹತ್ತು ನಿಮಿಷ ಮಲ್ಕೊಳ್ಳೋದಕ್ಕೂ ಅಷ್ಟು ಬ್ಯುಸಿ ಆಗೋಗ್ಬಿಡುತ್ತೆ.
ಇನ್ನೆರಡೇ ಎರಡು ತುತ್ತಿತ್ತು ನೋಡಿ, ತಿಂತಾ ಇದ್ದೆ. ಅಷ್ಟಕ್ಕೆ ಸುಸು ಮಾಡಿದ್ಲು, ಸಾರಿ ಪೂ ಮಾಡಿಬಿಟ್ಲು. ಸದ್ಯಕ್ಕೆ ನಿನ್ನೆಯಿಂದ ನಾನು ಬಿಟ್ಟೋಗಿದ್ನಲ್ಲ, ಅವಳು ಪೂನೇ ಮಾಡಿಲ್ವಂತೆ.
ಇವತ್ತು ಎಷ್ಟು ಟೈಟ್ ಮೋಷನ್ ಮಾಡಿದಾಳೆ ಅಂದ್ರೆ ಮನೆ ಎಲ್ಲ ಗಲೀಜು ಮಾಡಿದ್ರು ಪರವಾಗಿಲ್ಲ ಅಂತ ಹಂಗೆ ಬಿಟ್ಟಿದ್ದೆ. ಕಂಪ್ಲೀಟ್ ಆಗಿ ಮಾಡಿದ್ಲು. ಇವಾಗ ಹೋಗಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಬಂದೆ. ಎಷ್ಟು ಟೈಟ್ ಮೋಷನ್ ಆಗಿತ್ತು ಅಂದ್ರೆ ನಿನ್ನೆ ಎಲ್ಲ ಎಳ್ನೀರು ಕುಡ್ಸಿದೀನಿ ಅಂತ ಅಂತಾರೆ. ಅದು ಏನು ಎಳ್ನೀರು ಕುಡ್ಸಿದಾರೆ ಅವಳಿಗೆ ಮೋಷನೇ ಆಗಲ್ಲ. ಡೈಲಿ ಒಂದು ಟೈಮ್ ಮಾಡ್ಬಿಡ್ತಾಳೆ ಅವಳು. ಮೊನ್ನೆ ನೈಟ್ ಮಾಡಿರೋದು.
ನಿನ್ನೆ ಮಾಡೇ ಇರಲಿಲ್ಲ, ಸದ್ಯ ಅವತ್ತು ಮಾಡಿದ್ಲು. ನಿನ್ನೆ ಅದಕ್ಕೋ ಏನೋ ಒಂಥರ ಜ್ವರ ಬಂದಂಗೆ ಆಗಿತ್ತು ಪಾಪ. ಇವತ್ತು ಸ್ವಲ್ಪ ಚೀ ಬಾಕಿ ಚಿನ್ನ ಬೇಡ ಅಲ್ಲ ಅದು. ಇವತ್ತು ಸ್ವಲ್ಪ ಕ್ಯೂರ್ ಆಗ್ತಾಳೆ. ತಲೆಗೆಲ್ಲ ಆಮೇಲೆ ಎಣ್ಣೆ ಹಚ್ಚಿದೆ. ಅವನಿಗೂ ಅಷ್ಟೇ ಸ್ವಲ್ಪ ಮೈಯೆಲ್ಲ ಬೆಚ್ಚಗಿದ್ದಂಗಿತ್ತು, ಅದಕ್ಕೆ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿದ್ದೀನಿ ಇವತ್ತು. ಇನ್ನೇನು ತಿನ್ನೋದಿಲ್ಲ, ಇನ್ನೊಂದು ಎರಡು ತುತ್ತಾನೆ. ಹೆಂಗೆ ಅಂದರೆ ತಾಯಿಂದಿರಿಗೆ ಮಕ್ಕಳು ಊಟ ಮಾಡ್ದಿದ್ರು ಬೇಜಾರು, ಮಕ್ಕಳು ಕಕ ಮಾಡ್ದಿದ್ರು ಬೇಜಾರು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ಈಗ ನನಗೆ ಊಟ ಮಾಡಿದಷ್ಟೇ ಸಮಾಧಾನ ಆಯಿತು ಅವಳು. ಸೊ ಅಡುಗೆ ಮನೆ ಅಂತೂ ನೋಡೋಕ್ಕಾಗ್ತಿಲ್ಲ. ಇವತ್ತು ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು. ತಿಂಡಿ ತಿಂಡಿ ಎದುರ್ಕೋತಾಳೆ, ಸುಮ್ಮನಿರಪ್ಪ, ಕಿರ್ಚ್ಬೇಡ, ಎದುರ್ಕೋತಾಳೆ. ಹ್ಞೂ ಅಡುಗೆ ಮಾ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಬೇಕು ಇವಾಗ. ಹಾಂ, ಇವಾಗಲೇ ಶುರು ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂದರೆ ಇವಾಗ ಮಾಡಲಿಲ್ಲ ಅಂದರೆ ಸಂಜೆ ತನಕ ಸುಮ್ಮನೆ ಕಣ್ ಕೆಲಸ ಹಂಗೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಅದಕ್ಕೆ ಇವಾಗ ನೋಡೋಣ, ಪುಟ್ಟಿನ ಮಲಗಿಸಿ. ಅವನಂತೂ ಮಲಗಲ್ಲ ಈ ಟೈಮಲ್ಲಿ, ಮಧ್ಯಾಹ್ನನೇ ಮಲಗೋದು. ಸೊ ಹಾಗಾಗಿ ಪುಟ್ಟಿನೂ ಇವಾಗ ಮಲಗಲ್ಲ, ಅವಳು ಇದ್ದಿರೋದೇ ಒಂಬತ್ತು ಗಂಟೆ. ಸೊ ಹನ್ನೊಂದು ಗಂಟೆಗೆಲ್ಲ ಮಲಗ್ತಾಳೆ.
ಇವತ್ತು ಮಂಡೇ ಆದರೂ ರಾಘು ಯಾಕೆ ಮನೇಲಿದ್ದಾನೆ ಅಂತ ಹೇಳಿದರೆ, ಅವ್ರ ಟೀಚರ್ಸ್ದೇನೋ ಟ್ರೈನಿಂಗು ಏನೋ ಹೊರಗಡೆ ಇತ್ತು, ಹಾಗಾಗಿ ಅವರು ಮಂಡೇ ರಜಾ ಕೊಟ್ಬಿಟ್ಟಿದ್ರು. ಸೊ ಸಾಟರ್ಡೆ, ಸಂಡೇ, ಮಂಡೇ, ಸಾಟರ್ಡೇನೂ ಕಂಪ್ಲೀಟ್ ಮನೇಲೇ ಇದ್ದ. ಸಂಡೇ ಬಂದ್ಬಿಟ್ಟು ಅವ್ರ ಅಪ್ಪನ ಜೊತೆ ಕಂಪ್ಲೀಟ್ ಆಗಿದ್ದ, ನಾನು ಟ್ರಾವೆಲಲ್ಲಿ ಹೋಗಿದ್ದೆ. ಮಂಡೇನೂ ಕಂಪ್ಲೀಟಾಗಿ ರಜಾ ಇದೆ ನೋಡಿ. ಸಂಡೇ ಎಲ್ಲ ಬಟ್ಟೆಗಳು ತೊಗೊಂಡು ಬಂದು ಇಟ್ಟಿರೋದು ಸಾಟರ್ಡೆ ಮಡ್ಚೋಕ್ಕಾಗಲಿಲ್ಲ ನನಗೆ, ಸಾಕಾಯಿತು. ಸಂಡೇ ಮಡ್ಚ್ಕೊಳ್ಳೋಣ ಅಂತಿದ್ದೆ, ಬಟ್ ಟ್ರಾವೆಲ್ ಮಾಡಿದ್ನಲ್ಲ ಆಗಲಿಲ್ಲ, ಹಂಗೇ ಇಟ್ಟಿದೆ. ಜೊತೆಗೆ ಇವ್ರು ಮಕ್ಕಳುಗಳೇನು ಮಾಡ್ತಾರೆ, ಬೇರೆ ಕಡೆ ಬಿದ್ದಿರೋ ಬಟ್ಟೆಗಳನ್ನೂ ತಂದು ಹಾಕ್ಬಿಡ್ತಾರೆ. ಮಡಿ ಯಾವುದು ಮೈಲಿಗೆ ಯಾವುದು ಗೊತ್ತಾಗಲ್ಲ, ಹಂಗೆ ಮಾಡಿಕ್ಬಿಡ್ತಾರಪ್ಪ ಮಕ್ಕಳು.
ಮಲಿಕವ ಸುಮ್ಮನೆ. ನನ್ನ ಮಗ ಗಲಾಟೆ ಮಾಡ್ತಾನೆ ಇದ್ದಾನೆ ಜೋರು ಜೋರಾಗಿ, ಟಿ ವಿನೂ ಹಾಕಿದ್ದಾನೆ. ಆದರೂ ಇಲ್ಲಿ ಮಲಗಿಸಿದ್ದೀನಿ. ಎರಡು ಸತಿ ಎದ್ದಿದ್ದಾಳೆ, ಎರಡು ಸತಿ ತೂಗಿದ್ದೀನಿ. ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ ಆಗಿದೆ. ತಿಂಡಿ ಮಾಡ್ಕೊಂಡು ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ದು, ಇನ್ನೂ ಮುಗ್ದಿಲ್ಲ. ಬಟ್ಟೆ ಎಲ್ಲ ಮಡ್ಚಾಯಿತು, ಇದೆಲ್ಲ ಕ್ಲೀನ್ ಮಾಡಬೇಕು, ಮಾಡ್ತೀನಿ. ಬಟ್ಟೆ ವಾಶ್ ಆಯಿತು, ಬಟ್ ಮನೆ ವರ್ಷ ಆದಮೇಲೆ ಒಣಗಾಕಬೇಕು, ಇಲ್ಲಾಂದರೆ ಮತ್ತೆ ಬಾಲ್ಕನಿಲಿ ಧೂಳು ಇದೆ, ಹಾಗಾಗಿ ಸೊ ಆಮೇಲೆ ಒಣಗಾಕ್ತೀನಿ. ಇಲ್ಲಿ ನೋಡಿ, ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ ಗೊತ್ತಾ, ತೊಗೊಂಡು ಬಂದು ಇಲ್ಲಿ ಫ್ಯಾನ್ ಹಾಕ್ಸ್ಬಿಟ್ಟಿದ್ದಾರೆ. ಫ್ಯಾನ್ ಇಲ್ಲ ಅಂತ ನೆನ್ನೆ ನಾನು ಇರಲಿಲ್ವಲ್ಲ, ಅಣ್ಣನ ಕರೆಸಿ ಫ್ಯಾನ್ ಹಾಕ್ಸ್ಬಿಟ್ಟಿದ್ದಾರೆ. ಬಟ್ ನನ್ನ ಪ್ರಾಬ್ಲಮ್ ಏನು ಅಂದರೆ, ಇಲ್ಲಿ ಲಾಲಿ ಇದ್ದರೆ ಇಲ್ಲಿ ಅವಳನ್ನ ಎಲ್ಲ ಕಡೆ ಫುಲ್ಲು ಕವರ್ ಮಾಡಿ ಡಾರ್ಕ್ ಡಾರ್ಕ್ನೆಸ್ ಮಾಡಿ ರೂಮ್ನ ಡೋರ್ ಕ್ಲೋಸ್ ಮಾಡಿಕೊಂಡು ಮಲಗಿಸಿ ಆಚೆ ಹೋದರೆ ಅವ್ನು ಎಷ್ಟೇ ಕಿರ್ಚಾಡಿದ್ರು ಅವ್ಳು ಮಲ್ಕೊಂಡಿರ್ತಾಳೆ. ಬಟ್ ಇಲ್ಲಿ ಇಲ್ಲೇನಪ್ಪ ಅಂತ ಹೇಳಿದ್ರೆ ಟಿ ವಿ ಕೂಗ್ತಾ ಇರುತ್ತೆ, ಅವ್ನು ಕೂಗ್ತಾ ಇರ್ತಾನೆ, ನಾನು ಕೂ ಕುಕ್ಕರ್ ವಿಜಿಲ್ ಆಗ್ತಿರುತ್ತೆ, ಪಾತ್ರೆ ತೊಳಿತಾ ಇರ್ತೀನಿ, ಬೇಗ ಎದ್ದು ಬಿಡ್ತಾಳೆ. ಆಮೇಲೆ ತೂಗ್ ಮಲಗ್ಸೋದಕ್ಕೂ ಹಿಂಸೆ, ಟಿ ವಿ ನೋಡ್ಕೊಂಡೇ ಇರ್ತಾಳೆ, ತೂಗ್ತಾ ಇದ್ರು ಉಲ್ಟಾ ಮಲ್ಕೊಂಡು.
ಸೊ ನಾನು ಅದಕ್ಕೆ ಈ ಫ್ಯಾನ್ನ ಬಿಚ್ಚಿಸಿ ಇಲ್ಲಿಗಾದರೂ ಲಾಲಿ ಕಟ್ಟಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ವರ್ಷ ಆಮೇಲೆ ರಾಗೋ ಥರ ಆದಮೇಲೆ ಅಟ್ಲೀಸ್ಟ್ ಅವಳಿಗೆ ಹೇಳಿದ್ರೆ ಅರ್ಥ ಆಗೋ ಥರ ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಬೇಕಾದರೆ ನಾವು ಇನ್ನೊಂದು ಸತಿ ಇವನ ಥರ ಮಲಗಿಸ್ಬೋದು, ಇಬ್ಬರನ್ನು ಮಲ್ಕೊಳ್ಳಿ ಮಕ್ಕಳ ಅಂದ್ಬಿಟ್ಟು ಮಲಗಿಸ್ಬೋದು. ಬಟ್ ಏನು ಮಾಡೋದು ಇವಾಗ, ಏನೂ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ನೋಡಿ ಎಲ್ಲ ಒಂದೇ ಸತಿ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಇದಿಷ್ಟು ಪಾತ್ರೆ ತೊಳೆದಿದ್ದೀನಿ. ನನಗೂ ಬ್ಯಾಕ್ ಪೈನ್ ಬರುತ್ತಲ್ವ, ಹಾಗಾಗಿ ಈ ಕಡೆ ಪಾತ್ರೆ ತೊಳೆದಿದ್ದೀನಿ, ಈ ಕಡೆ ಬೇಳೆ ವಿಶಿಲ್ ಹಾಕ್ಸಿದ್ದೀನಿ. ಇವಾಗ ತೋರಿಸ್ತೀನಿ. ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿದೆ, ಫ್ರಿಡ್ಜೆಲ್ಲ ಫುಲ್ಲು ಕಂಪ್ಲೀಟ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಮಂಗಳೂರು ಸೌತೆಕಾಯಿ ಸ್ವಲ್ಪ ಕಟ್ ಮಾಡಿ ಸಾಂಬಾರು ಮಾಡಿದ್ದೀನಿ. ಅದನ್ನು ನಾಳೆ ಸಾಗು ಮಾಡ್ಕೊಳ್ಳೋಣ ಅಥವಾ ನೈಟ್ ಸಾಗು ಮಾಡ್ಕೊಳ್ಳೋಣ, ಏನಾದರೂ ದೋಸೆ ಗೀಸೆ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ದೋಸೆ ಹಿಟ್ಟಿದೆ ನೋಡಿ. ಹನ್ನೊಂದುವರೆನಲ್ಲಿ ಸ್ಟಾರ್ಟ್ ಮಾಡಿದ್ದು, ಸಾರಿ ಹನ್ನೆರಡುವರೆನಲ್ಲಿ ಬರ್ಸೋದಕ್ಕೆ, ಇವಾಗ ಒಂದೂವರೆನೇ ಆಯಿತು. ಈಗ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಂದ ಹಿಂಗೆ ಕೂರಿಸಿದ್ದೀನಿ. ಅಳ್ತಾ ಇದ್ದಾಳೆ, ಇವನು ಅಳ್ತಾ ಇದ್ದಾನೆ, ಅವನು ಅವಳು ಅಳ್ತಾ ಇದ್ದಾಳೆ. ಅವನು ಒಂದೆರಡು ಸತಿ ಕೊಟ್ಟಿದ್ದೀನಿ, ಯಾಕೆಂದರೆ ಅವಳನ್ನ ಹೋಗಿ ಎದ್ದೇಳಿಸಿದ್ದೆ ಅವನು. ಇಲ್ಲಿ ಮಲಗಿದ್ದಾಗ ಹೋಗಿ ಕೈಯ ಮುಖನ ಏನೋ ಮುಟ್ಟಿ ಎದ್ದೇಳಿಸ್ಬಿಟ್ಟ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕಡೆ ಒರೆಸ್ಕೊಂಡು ಬಂದಾಯಿತು ನೋಡಿ. ಅಲ್ಲಿ ಬಟ್ಟೆಗಳೆಲ್ಲ ತುಂಬಿಟ್ಟಿದ್ದೀನಿ, ಒಣಗಾಕಬೇಕು. ಆ ಮ್ಯಾಟ್ಗಳು ಬಂದು ನೆನ್ನೆನೇ ಹೋಗ್ಬೇಕಾದ್ರೇ ವಾಷಿಂಗ್ ಮಿಷಿನಲ್ಲೇ ವಾಶ್ ಮಾಡಿ ಒಣಗಾಕೆ ಹೋಗಿದ್ದೆ, ಈಗ ಎತ್ತಿ ಮಡ್ಚಾಕಿದ್ದೀನಿ. ಫುಲ್ ಆಲ್ಮೋಸ್ಟ್ ವರ್ಷ ಆಯಿತು, ಎಲ್ಲ ವರ್ಷ ಆಯಿತು. ಒಂದೂವರೆಗೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಊಟ ಮಾಡಿಸ್ಬೇಕು. ಮೊದಲಾಗ ಊಟ ಏನೋ ಗೊತ್ತಿಲ್ಲ, ಒಂಥರ ಇವಾಗ ಕ್ವಾಲಿಟಿ ಕಡಿಮೆ ಆದಂಗೆ ಅನಿಸ್ತಾ ಇದೆ ಇದು. ಈ ಸೆಟ್ಟಿಂಗ್ಸ್ ಏನಾದರೂ ಚೇಂಜ್ ಆಗ್ಬಿಡ್ತಾ ಇದೆಯೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇಬ್ರಿಗೂ ಊಟಕ್ಕೆ ಹಾಕೊಂಡು ಬಂದಿದ್ದೀನಿ, ಊಟ ಮಾಡಿಸ್ಬೇಕು ಇವಾಗ. ಮನೆ ಕೆಲಸ ಒಂದು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಡನ್ ಅಂತ ಹೇಳ್ಬೋದು. ಇನ್ನು ಊಟ ಮಾಡಿಸಿ ಇದ್ರ ಪಾತ್ರೆ ಎಲ್ಲ ಗಲಾಟೆ ಮಾಡಿದ್ರೆ ನಾನು ಏನು ಮಾಡ್ತೀನಿ ಹೇಳ, ಹಾಕ್ತೀನಿ ಇರೋ ಹಾಕ್ತೀನಿ ಇರೋ. ಸೊ ಒಂದೇ ದಿನ ಬರ್ಡನ್ ಆಗ್ಬಿಡುತ್ತೆ, ಇರಮ್ಮ ಆಯಿತು. ಹಾಗಾಗಿ ಇವಾಗ ಮ್ಯಾಟೆಲ್ಲ ತಂದು ಹಾಕಿದೆ, ಅದು ಎತ್ತಾಕ್ಬಿಟ್ಟೆ. ಅತ್ಲಾಗಿ ಮಕ್ಕಳುಗಳು ಅದು ಹಾಳೆ ಮಾಡ್ತಿದ್ರು, ಅದಕ್ಕೆ ನೋಡೋಣ ಇವತ್ತು ಬಿಟ್ಟು ನಾಳೆ ಏನಾದರೂ ಹಾಕೋಣ ಅಂದ್ಬಿಟ್ಟು ಮೇಲ್ಗಡೆ ಸ್ಪ್ರೆಡ್ ಎದ್ದಾಕ್ಬಿಟ್ಟೆ. ಪುಟ್ಟಿಗೆ ಸ್ನಾನ ಮಾಡಿಸಿ ಅಣ್ಣ ಮಲಗಿದ್ದಾನೆ ನೋಡಲಿ, ಅಣ್ಣ ಮಲಗಿದ್ದಾನೆ ನೋಡಿ. ಹ್ಞೂ ಪುಟ್ಟಿಗೆ ಸ್ನಾನ ಆಯಿತು. ಇವಾಗ ಅವಳನ್ನ ಫಸ್ಟು ಹಾಲು ಕುಡಿಸಿ ಅವಳನ್ನ ಮಲಗಿಸಿ ನಾನು ಸ್ನಾನಕ್ಕೆ ಹೋಗಬೇಕು.
ಸೊ ಅವಳನ್ನು ಮಲಗಿಸಿ ನಾನು ಸ್ನಾನ ಮಾಡಿ ಬಾತ್ರೂಮೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು, ಕ್ಲೀನ್ ಮಾಡಿ ಬಂದಿದ್ದೀನಿ. ಇವಾಗ ಅಡುಗೆ ಮನೆ ಶೆಲ್ಫ್ ಅಂದರೆ ಮಧ್ಯಾಹ್ನ ಮೇಲೆ ಊಟ ಮಾಡಿದ ಮೇಲೆ ಕ್ಲೀನ್ ಮಾಡಿಲ್ಲ, ಅದನ್ನು ಕ್ಲೀನ್ ಮಾಡಬೇಕು.
ಇದಿಷ್ಟು ಅಂದರೆ ಸೆಲ್ಫು ಮತ್ತು ಇದೊಂದಷ್ಟು ಪಾತ್ರೆ ಮಾತ್ರ ಕ್ಲೀನ್ ಮಾಡೋಕ್ಕಾಗಿಲ್ಲ. ಅದನ್ನು ಇವಾಗ ಬೇಕಾದರೆ ಆರಾಮಾಗಿ ಸ್ನಾನ ಆಯಿತು, ಎಲ್ಲ ಆಯಿತು ನೋಡಿ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ಕ್ಲೀನ್ ಮಾಡಿದ್ರೆ ಒಂದು ಹಾಫ್ ಆನ್ ಅವರ್ಗೆಲ್ಲ ಮಾಡಿಬಿಡ್ಬೋದು. ಅದು ಮಾಡಿ ನಾನು ಕಾಫಿ ಗೀಫಿ ಏನಾದ್ರು ಕಾಯಿಸ್ಕೊಂಡು ಕುಡಿಯೋ ಅಷ್ಟರಲ್ಲಿ ನಮ್ಮ ಪುಟ್ಟಿ ಎದ್ಬಿಡ್ತಾಳೆ. ಸೊ ನನ್ನ ಮಗ ಡೈಲಿ ಏನು ಮಾಡ್ತಾನೆ, ನೀನು ನನ್ನ ಪಕ್ಕ ಮಲ್ಕೊಳ್ಳೇ ಇಲ್ಲ ಅಲ್ವಾ, ಮಲಗ್ತೀನಿ ಅಂತ ನಾನು ಕಳಿಸ್ದೆ ಅಲ್ವಾ, ನೀನು ಮಲ್ಕೊಳ್ಳೆ, ನನ್ನ ಪಕ್ಕ ಮಲಗಿರ್ಲಿಲ್ಲ ನೀನು ಅಂತ ಹೇಳ್ತಾನೆ. ನಂಗೆ ಅದೊಂದು ಬೇಜಾರಾಗುತ್ತೆ. ಮೊದಲು ಗೊತ್ತಾಗ್ತಿರ್ಲಿಲ್ಲ, ಇವಾಗ ಗೊತ್ತಾಗುತ್ತೆ. ಮಲ್ಕೊಳ್ಳೋವಾಗ ಏನಂತ ಹೇಳ್ತೀನಿ ಅಂದರೆ, ಪಾಪುಗೆ ಮೈ ತೊಳಸಿ ಅವಳು ಬಟ್ಟೆ ಹಾಕಿ ಅವಳು ಲಾಲಿಲಿ ತೂಗಿ ಬಂದು ಮಲ್ಕೊತೀನಪ್ಪ ಅಂತ ಹೇಳ್ಬಿಡ್ತೀನಿ. ಮೊದಲಾದರೆ ಏನೋ ಏನೇ ಕೆಲಸ ಇದ್ದರೂ ಹೋಗಿ ಮಲ್ಕೊಂಡ್ಬಿಡ್ತಿದ್ದೆ. ಬಟ್ ಇವಾಗ ಹೆಂಗಾಗುತ್ತೆ ಅಂದರೆ ಆಪ್ಷನ್ನೇ ಇಲ್ಲ. ಇವತ್ತೆಲ್ಲ ಅವ್ನು ಅವ್ರು ಇರುವಾಗಲೇ ಆಲ್ಮೋಸ್ಟ್ ಮುಗಿಸ್ಕೊಂಡಿದ್ದೆ. ಬಟ್ ಆದರೂ ಬಾತ್ರೂಮು ಮತ್ತು ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಕ್ಲೀನ್ ಮಾಡೋದಿತ್ತು. ಇವತ್ತು ಪೂಜೆ ಮಾಡೋದಿಲ್ಲ, ಇಲ್ಲ ಅಂದಿದ್ರೆ ದೇವ್ರ ಮನೆ ಕ್ಲೀನ್ ಮಾಡಿ ನಾನು ಪೂಜೆ ಮಾಡಿ ಇದೆಲ್ಲ ಕ್ಲೀನ್ ಮಾಡಿ ಕಾಫಿ ಕುಡಿಯೋಷ್ಟ್ರಲ್ಲಿ ನನ್ನ ಮಗ ಮಗಳು ಇಬ್ಬರು ಎದ್ಬಿಡ್ತಾಯಿದ್ರು. ಬಟ್ ಇವತ್ತು ಪೂಜೆ ಮಾಡೋದಿಲ್ಲ, ಡೇಟ್ ಇದೆ, ಹಾಗಾಗಿ ಡೇಟ್ ಹಾಗಾಗಿ ಪೂಜೆ ಮಾಡೋಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಅವ್ರು ಎದ್ದ ಮೇಲೆ ಬೇಕಾದರೆ ಆ ಅಡುಗೆ ಮನೆ ಕೆಲಸ ಮಾಡೋಣ, ತೊಂದರೆ ಇಲ್ಲ. ಅವ್ರಿಗೆ ಕಾಳು ಏನಾದರೂ ಬೇಯಿಸ್ಕೊಡೋಕೆ ಹಾಕಿ ತಿನ್ನೋಕೆ ಕೊಟ್ಟು ಅವ್ರಿಗೆ ಏನಾದರೂ ಮಾಡೋಣ, ಪರವಾಗಿಲ್ಲ ಅಂತ ಹೋಗಿ ಇವಾಗ ಫಸ್ಟ್ ನನ್ನ ಮಗನ ಪಕ್ಕ ಮಲ್ಕೊತೀನಿ ಒಂದು ಹತ್ತು ನಿಮಿಷ, ಒಂದು ಹಾಫ್ ಆನ್ ಅವರು. ಯಾಕೆಂದರೆ ನಾಲ್ಕೂವರೆ ಅಷ್ಟರಲ್ಲಿ ಅವ್ನು ಎದ್ಬಿಡ್ತಾನೆ. ನೋಡ್ರಿ ಮಲಗಿದ್ದಾನೆ, ಎದ್ದೇಳ್ಬಿಡ್ತಾನೆ. ರಾಘು ಜೊತೆ ಮಲ್ಕೊಳ್ಳೋಣ ಅಂತ ಹೋಗಿ ಮಲ್ಕೊಂಡೆ. ಅಷ್ಟಕ್ಕೆ ರೇವತಿ ಅವರು ಬಂದ್ರ, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅಷ್ಟಕ್ಕೆ ನಮ್ಮ ಪುಟ್ಟಿ ಎದ್ಲು ನಾಲ್ಕೂವರೆಗೆ. ನಾಲ್ಕೂವರೆ ಐದು ಗಂಟೆ ತನಕ ಅವ್ರು ಕುಂತಿದ್ರು. ಐದು ಗಂಟೆಗೆ ಹೋದರು. ಐದು ಗಂಟೆಗೆ ಈ ಸಾಹೇಬ್ರೆದ್ರು. ಇವ್ರಿಗೆ ಇವ್ರಿಗೆ ಸ್ನಾನ ಮಾಡಿಸಿ ಇವಾಗ ರೆಡಿ ಮಾಡಿದ್ದೀನಿ. ಇವ್ರಿಗೆ ಮೊದಲೇ ಸ್ನಾನ ಆಗಿತ್ತು. ಆಲ್ರೆಡಿ ಒಂದೊಂದು ಬಿಸ್ಕೆಟ್ ಕೊಟ್ಟಿದ್ದೆ ತಿನ್ನೋಕ್ಕೆ, ಹೈಡ್ ಆ್ಯಂಡ್ ಸಿಕ್ಕು. ತಗೋ ಚಿನ್ನ, ಇದು ಎತ್ತಿಡು ಆ ಕಡೆ ಸೈಡ್ಗೆ. ಹಾಂ, ಹೈಡ್ ಆ್ಯಂಡ್ ಸಿಕ್ ಕೊಟ್ಟಿದ್ದೆ, ತಿಂದರು. ಅಷ್ಟಕ್ಕೆ ನಾನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಉಳಿಸಿದ್ನಲ್ಲ, ಈ ಕೆಲಸ ಮಾಡ್ತಾ ಇದ್ದೆ. ಇದು ಇವಾಗ ಏನಪ್ಪ ಕಾರ್ನ ಕಾರ್ನ ಕೂಗಕ್ಕೆ ಹಾಕಿದ್ದೀನಿ, ತಿನ್ನಕ್ಕೆ ಕೊಡೋಣ ಅಂತ. ಈ ಕಡೆ ಮಕಾನ ಕೂಡ ನಾ ಇದು ಮಾಡಿದ್ದೀನಿ, ಅದನ್ನು ತಿನ್ನಕ್ಕೆ ಕೊಡ್ಬೇಕು ಇವಾಗ. ಎಲ್ಲ ಕ್ಲೀನ್ ಆಯಿತು. ಹಾಂ, ಇವಾಗ ನನಗೆ ಅಂತ ಇದೊಂದು ಇವತ್ತೇ ಫಸ್ಟ್ ಇಟ್ಕೊಂಡಿದ್ದೀನಪ್ಪ. ಮಕ್ಕಳಿಗೆ ಕೊಟ್ಬಿಡ್ತಾ ಇದ್ದೆ ಯೂಶ್ವಲ್ ಆಗಿ. ಇವತ್ತೇನೋ ಮಕ್ಕಳಿಗೆ ಇಟ್ಕೊಂಡು ನೋಡಿ ತಿಂತಾ ಇದ್ದಾರೆ. ನನಗೂ ಇಟ್ಕೊಂಡೆ, ಅದು ಸ್ವಲ್ಪನೇ ಕೊಟ್ಟೆ. ಬೇಕಾದ್ರೆ ಅರ್ಧ ಕೊಟ್ಟರೆ ಅರ್ಧನೂ ತಿನ್ಬಿಡ್ತಾಳೆ ಇದನ್ನು ಮಾತ್ರ ಅವಳು. ಅದಕ್ಕೆ ನಾನು ಅವಳಿಗೆ ಜಾಸ್ತಿ ಕೊಡಲ್ಲ. ಅದಕ್ಕೆ ನೋಡಿ ಈಗ ಮನೆ ಒರೆಸಿರೋ ಮನೆ ಹೆಂಗೆ ಚೆಲ್ಲಿದ್ದಾರೆ ಅಷ್ಟು ಬೇಗ. ಏನು ಮಾಡೋಕ್ಕಾಗೋದಿಲ್ಲ ಮಕ್ಕಳಿರೋ ಮನೆ. ತಟ್ಟೆ ಎತ್ಕೊಂಡ್ಬಂದಿರೋದು ನೋಡಿ ಅಡುಗೆ ಮನೆಯಿಂದ. ನೋಡಿ ಹೊಡೆದಾಕ್ಬಿಟ್ರೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಈ ಥರ ಪಿಂಗಾಣಿ ಐಟಮ್ಸ್ಗೆ ಕೈ ಹಾಕ್ತಾಳೆ ನನ್ನ ಮಗಳಂತೂ. ಪಾ ದೇವ್ರೆ, ಇವಾಗ ಆರೂವರೆ ಆಯಿತು. ಇವಾಗ ಒಂದು ಲೋಟ ಟೀ ಇಟ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಲೋಟ ಕಾಫಿ ಇಟ್ಕೊಂಡು ಇಡ್ಲಿ ಇತ್ತು ಬೆಳಗ್ಗೆ ಒಂದು ಎರಡು ಇಡ್ಲಿ ಹಾಕೊಂಡು ಬಂದಿದ್ದೀನಿ. ಇವರು ಅಂತಾರೆ ಅಂತ ಅವನಿಗೆ ಹಾಕೊಟ್ಟಿದ್ದೀನಿ ಒಂದು ತಿನ್ನಲಿ ಅಂತ. ಅವಳಿಗೆ ಸ್ವಲ್ಪ ಹಾಕಿದ್ದೀನಿ, ಕೇಳಿದ್ರೆ ನಾನೇ ತಿನ್ಸೋಣ ಅಂತ. ಹಾಂ ದೇವ್ರೆ, ಇಷ್ಟೆಲ್ಲ ಮಾಡಿವಾಗ ಮತ್ತೆ ನನ್ನ ಹಸ್ಬೆಂಡ್ಗೆ ಈರುಳ್ಳಿ ದೋಸೆನೋ ಅಥವಾ ಇಡ್ಲಿನೋ ಇಲ್ಲ ಮಾಮೂಲಿ ದೋಸೆನೋ ಏನೋ ಒಂದು ದೋಸೆ ಹಾಕೊಡ್ಬೇಕಾಗುತ್ತೆ. ನೈಟ್ ಟೈಮ್ ರೈಸ್ ತಿನ್ನಲ್ಲ, ರೈಸ್ ಸ್ವಲ್ಪ ಇದೆ, ನೋಡೋಣ ಹೆಂಗಾಗುತ್ತೋ ಹಂಗೆ. ಸೊ ಇಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೇನು ಮಾಡಲ್ಲ, ಮತ್ತೆ ಊಟ ಮಾಡಿ ಮಲ್ಗೋದಷ್ಟೇ ಮಕ್ಳಿಗೆ ಮಾಡಿಸಿ. ಸೊ ಇಡೀ ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಡೈಲಿ ವ್ಲಾಗ್ನ ತುಂಬ ಇಷ್ಟಪಡ್ತೀರಾ ಅಂತ ಹೇಳಿ ನಾನು ಹಾಕ್ತೀನಿ. ಯಾಕೆಂದರೆ ಡೈಲಿ ವ್ಲಾಗೇ ಪರವಾಗಿಲ್ಲ, ಸ್ವಲ್ಪ ನೋಡ್ತೀರಾ. ಬೇರೆ ಇನ್ಫಾರ್ಮೇಷನ್ ವ್ಲಾಗ್ ಹಾಕಿದ್ರೆ ನೋಡೋದೇ ಇಲ್ಲ ನೀವು. ನಾನು ಎಷ್ಟೊಂದು ಕಷ್ಟಪಟ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಬಂದಿರ್ತೀನಿ. ಸೊ ಪ್ಲೀಸ್ ನಾನು ಡೈಲಿ ವ್ಲಾಗ್ ನೋಡದಿದ್ರು ಪರವಾಗಿಲ್ಲ, ಯಾಕೆಂದರೆ ಕಂಟೆಂಟ್ ಇರೋದಿಲ್ಲ, ನಿಮ್ಗೊಂದು ಮೋಟಿವೇಶನ್ ಸಿಗ್ಬೋದು ಅಷ್ಟೇ. ಬಟ್ ಆದರೆ ಕಂಟೆಂಟ್ ಇರೋ ವಿಡಿಯೋನ ಪ್ಲೀಸ್ ನೋಡಿ, ವಾಚ್ ಮಾಡಿ, ಹೆಲ್ಪ್ ಆಗೋರ್ಗೆ ಅಟ್ಲೀಸ್ಟ್ ಶೇರ್ ಮಾಡಿ. ಯಾರ್ಯಾರಾದರೂ ಆ ಕಡೆ ಹೋದರೆ, ಆ ಪ್ಲೇಸ್ಗೆ ಹೋದರೆ ಅವ್ರಿಗೆ ಹೆಲ್ಪ್ ಆಗಲಿ, ನೋಡಲಿ, ಹೋಗಲಿ ಪ್ಲೇಸ್ಗಳಿಗೆ, ಹೋಟೆಲ್ಗಳಿಗೆ ಅಥವಾ ದೇವಸ್ಥಾನಗಳಿಗೆ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.